ಎಲ್ಲರಿಗೂ ನಮಸ್ಕಾರ. Welcome to Kavitha's Kitchen. ಇವತ್ತಿನ ರೆಸಿಪಿ ಬಿಹಾರಿ ಶೈಲಿಯಲ್ಲಿ ಆಲೂ ಗುಜಿಯಾ. ತುಂಬಾ ಸಿಂಪಲ್, ಬೇಗನೆ ರೆಡಿ ಮಾಡ್ಬೋದು. ಬನ್ನಿ ಈ ಸಿಂಪಲ್ಲಾಗಿರೋ ಆಲೂ ಗುಜಿಯಾ ಯಾವ ಥರ ರೆಡಿ ಮಾಡ್ಬೋದು ಅಂತ ನೋಡೋಣ. ನೋಡಿ, ಆಲೂಗಡ್ಡೆನ ಉದ್ದುದ್ದಾಗಿ ಕಟ್ ಮಾಡ್ಕೋಬೇಕು ಸಿಪ್ಪೆ ಸಮೇತನೇ. ಒಂದು ಫ್ರೈಯಿಂಗ್ ಪ್ಯಾನ್ ಹ್ಯಾಂಡಲ್ ಇರಬೇಕು. ಸುಮಾರು ಒಂದು 3ರಿಂದ 4 ಚಮಚದಷ್ಟು ಎಣ್ಣೆ ಹಾಕ್ಕೋಬೇಕು. ಎಣ್ಣೆನ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ಅರ್ಧ ಟೀ ಸ್ಪೂನ್ ಜೀರಿಗೆ, 1/4 ಟೀ ಸ್ಪೂನ್ ಸಾಸಿವೆ, 10 ಎಸಳು ಬೆಳ್ಳುಳ್ಳಿ, ಉದ್ದುದ್ದ ಕಟ್ ಮಾಡಿಕೊಂಡಿರೋ 5ರಿಂದ 6 ಹಸಿಮೆಣಸಿನ್ಕಾಯಿ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸುಮಾರು ಒಂದು 2 ನಿಮಿಷ ಆಗ್ಬೋದು. ಉದ್ದುದ್ದಾಗಿ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕೋಬೇಕು. 2 ನಿಮಿಷ ಎಣ್ಣೆಯಲ್ಲೇ ಬಾಡಿಸ್ಕೋಬೇಕು. ಆಲೂಗಡ್ಡೆನ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕೋಬೇಕು. ಆಲೂಗಡ್ಡೆನ ಕಟ್ ಮಾಡಿಬಿಟ್ಟು ನೀಟಾಗಿ ತೊಳ್ಕೊಬೇಕು. ಅದರೊಳಗಿರೋ ಸ್ಟಾರ್ಚೆಲ್ಲ ಹೋಗಬೇಕು, ಇಲ್ಲ ಅಂದರೆ ಕಪ್ಪಾಗುತ್ತೆ. ಸೊ ಆಲೂಗಡ್ಡೆನೂ ಫ್ರೈ ಮಾಡಬೇಕು. ಸುಮಾರು ಒಂದು 2ರಿಂದ 3 ನಿಮಿಷ ಹೈ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ಮತ್ತು ಮೇಲೆ ಕೆಳಗೆ ಮಾಡಬೇಕು. ಇದಕ್ಕೆ ಯಾವುದೇ ಥರದ ಮಸಾಲೆನ ಹಾಕೋಣ ಹಾಗಿಲ್ಲ. ಬ್ಯಾಚುಲರ್ ರೆಸಿಪಿ ಅಂತ ಕೂಡ ಕರಿಬೋದು. 1/4 ಚಮಚದಷ್ಟು ಅರಿಶಿನದ ಪುಡಿ, ಚಪಾತಿ ಜೊತೆಗೆ ಹಾಗೂ ರೈಸ್ ಜೊತೆಗೆ ತುಂಬಾ ರುಚಿಯಾಗಿರುತ್ತೆ. ಸೊ ಬೆಳಗ್ಗೆ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಚಪಾತಿ ಜೊತೆಗೆ ಏನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ತಕ್ಷಣಕ್ಕೆ ಇದನ್ನು ಮಾಡಿಕೊಡ್ಬೋದು. ಸುಮಾರು ಒಂದು 2ರಿಂದ 3 ನಿಮಿಷ ಆಗ್ಬೋದು. ಕೊನೆಗೆ 1/4 ಚಮಚದಷ್ಟು ಉಪ್ಪು ಹಾಕಬೇಕು. ಉಪ್ಪನ್ನು ಜಾಸ್ತಿ ಹಾಕೋಣ ಹಾಗಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಇಲ್ಲಿ ನಾವು ಮೇಲೆ ಕೆಳಗೆ ಮೇಲೆ ಕೆಳಗೆ ಮಿಕ್ಸ್ ಮಾಡ್ತೀವಲ್ಲ, ಅದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಕೊನೆಗೆ ಕಸೂರಿ ಮೇಥಿ ಬೇಕಿದ್ದರೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೋಬೋದು. ಸೊ ರೆಡಿ ಆಯಿತು, ಸರ್ವ್ ಮಾಡ್ಬೋದು. ಬಿಹಾರಿ ಸ್ಟೈಲ್ನಲ್ಲಿರುವ ಆಲೂ ಗುಜಿಯ ರೆಸಿಪಿ ನಿಮಗೆ ಇಷ್ಟ ಆಯಿತಾ? ಹಾಗಾದರೆ ತಡ ಯಾಕೆ ಮಾಡ್ತೀರಾ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ನು ಮಾಡ್ಕೊಳ್ಳಿ.